ಕಳೆದ ವಿಡಿಯೋದಲ್ಲಿ ನಾವು ನೋಡಿದ್ವಿ, ಜೂನಿಯರ್ ಮತ್ತೆ ಝಾವಿಯನ್ ಇಬ್ರು ಕೂಡ ಮಾರ್ಕೆಟ್ಗೆ ಬಂದಿರ್ತಾರೆ. ಅಲ್ಲಿ ಜಿಯಾಲಿ ಹೌಸ್ ನ ಕಡೆಯವ್ರಿಗೂ ಮತ್ತೆ ಜಿಯಾವಿಯನ್ ಇಬ್ರಿಗೂ ಕೂಡ ತುಂಬಾ ಭಯಂಕರವಾದಂತಹ ಒಂದು ಫೈಟ್ ನಡೆದಿರುತ್ತೆ. ಇದರಲ್ಲಿ ಝಾವಿಯನ್ ಜಿಯಾಲಿ ಹೌಸ್ ನ ಯಂಗ್ ಮಾಸ್ಟರ್ ನ ತುಂಬಾ ಚೆನ್ನಾಗಿ ಹೊಡೆದು ಕೆಳಗಡೆ ಬೀಳ್ಸಿರ್ತಾನೆ. ಅದಲ್ಲದೆ ಇದನ್ನ ನೋಡಿ ಲೂಸಿ ಕೂಡ ಫೈಟ್ ಮಾಡೋದಕ್ಕೆ ಅಂತ ಬರ್ತಾ ಇರ್ತಾನೆ. ಸೊ ಸೀನ್ ಅಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ. ಲೂಸಿ ಕೋಪದಿಂದ ಹೇಳ್ತಾನೆ, ನಾನು ನಿನ್ನ ಜೀವಂತವಾಗಿ ಉಳಿಸಲ್ಲ ಅಂತ ಹೇಳಿ ತನ್ನ ಫ್ಲೇಮ್ ನ ಆಕ್ಟಿವೇಟ್ ಮಾಡ್ತಾ ಝಾವಿಯನ್ ನ ಸಾಯಿಸೋದಕ್ಕೆ ಅಂತ ಬರ್ತಾ ಇರ್ತಾನೆ. ಇನ್ನೊಂದ್ ಕಡೆ ಝಾವಿಯನ್ ಕೂಡ ತನ್ನ ಫ್ಲೇಮ್ ನ ಆಕ್ಟಿವೇಟ್ ಮಾಡ್ತಾನೆ. ಇವರಿಬ್ರು ಕೂಡ ಹೊಡೆದಾಡೋದಕ್ಕೆ ಅಂತ ಮುಂದೆ ಹೋಗ್ತಾ ಇರ್ಬೇಕಾದ್ರೇನೆ ಝಾವಿಯನ್ ನ ಒಳಗಡೆ ಇರುವಂತ ಮಾಸ್ಟರ್ ತನ್ನ ಫ್ಲೇಮ್ ಅನ್ನ ಝಾವಿಯನ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಇದರಿಂದ ನಾವು ನೋಡ್ತೀವಿ ಝಾವಿಯನ್ ಕೈಯಲ್ಲಿ ಸ್ಪಿರಿಟ್ ಕೋಲ್ಡ್ ಫ್ಲೇಮ್ ಬರುತ್ತೆ. ಇದು ತುಂಬಾ ಡೇಂಜರ್ ಅಂತ ನಾನು ನಿಮ್ಗೆ ಮೊದಲೇನೆ ಹೇಳಿದ್ದೆ. ಇದನ್ನ ನೋಡಿ ಎಲ್ಲರೂ ಕೂಡ ಒಂದು ಗಳಿಗೆ ಆಶ್ಚರ್ಯ ಹೋಗ್ತಾರೆ. ಜೊತೆಲಿ ಜೂನಿಯರ್ ಕೂಡ ಈ ತರ ಪವರ್ಫುಲ್ ಫ್ಲೇಮ್ ನ ನೋಡಿ ಶಾಕ್ ಆಗೋಗಿರ್ತಾಳೆ. ಇನ್ನೊಂದ್ ಕಡೆ ಝಾವಿಯನ್ ತನ್ನ ಈ ಪವರ್ ನ ನೋಡಿ ತನ್ನನ್ನ ತಾನೇ ನಂಬೋದಕ್ಕೆ ಆಗ್ತಿರಲ್ಲ. ಅಷ್ಟರಲ್ಲೇ ಮಾಸ್ಟರ್ ಹೇಳ್ತಾರೆ, ನೀನು ನನ್ನ ಸ್ಟೂಡೆಂಟ್, ನಾನು ಇಷ್ಟಾದ್ರೂ ಮಾಡ್ಬೇಕಾಗುತ್ತೆ, ಇದು ನನ್ನ ಜವಾಬ್ದಾರಿ, ನಿನ್ನ ನಾನ್ ಬಿಟ್ರು ಬೇರೆ ಯಾರು ಹೊಡಿಬಾರ್ದು, ಇದು ನನ್ನ ಕೆಲಸ ಮಾತ್ರ ಅಂತ ಹೇಳ್ತಾರೆ. ಇದನ್ನ ಕೇಳಿ ಝಾವಿಯನ್ ಮುಖದಲ್ಲಿ ಒಂದು ಚಿಕ್ಕ ನಗು ಬರುತ್ತೆ. ಮತ್ತೊಂದ್ ಕಡೆ ನೋಡಿದ್ರೆ ಝಾವಿಯನ್ ಹೊಡೆದ ರಭಸಕ್ಕೆ ಲೂಸಿ ದೂರ ಹೋಗಿ ಬೀಳ್ತಾನೆ. ಈ ಪವರ್ ಮುಂದೆ ಲೂಸಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇದು ಸ್ಪಿರಿಟ್ ಕೋಲ್ಡ್ ಫ್ಲೇಮ್, ಇವರಿಬ್ಬರ ಕಂಬೈನ್ ಅಟ್ಯಾಕ್ ತುಂಬಾನೇ ಪವರ್ಫುಲ್ ಆಗಿರುತ್ತೆ. ಲೂಸಿ ಮತ್ತೆ ಎದ್ದು ನಿಂತಿ ಕೋಪದಿಂದ ಹೇಳ್ತಾನೆ, ನನಗೆ ಗೊತ್ತಿಲ್ಲ ನೀನು ಯಾವ ಲೆವೆಲ್ ನಲ್ಲಿ ಇದ್ಕೊಂಡು ಫೈಟ್ ಮಾಡ್ತಾ ಇದೀಯ ಅಂತ, ಆದ್ರೆ ನಾನು ನಿನ್ನ ಈ ಲೆವೆಲ್ ಇಂದ ಮಾತ್ರ ನಿನ್ನ ಸೋಲ್ಸೋದಿಕ್ಕೆ ಆಗಲ್ಲ, ಆದ್ರೆ ಒಳ್ಳೆ ಒಳ್ಳೆ ಪಿಲ್ಗಳನ್ನ ಮಾರ್ಕೆಟಿಗೆ ಬಿಟ್ಟು ನಿನ್ನ ಜಾವ್ ಕುಟುಂಬವನ್ನ ಬೀದಿಗಿಳಿತೀನಿ. ಇದರಿಂದ ಜೂನಿಯರ್ ಕೂಡ ತಾನಾಗಿ ತಾನೇ ಒಲ್ದು ನನ್ನ ಹತ್ರ ಬರ್ತಾಳೆ. ಇದನ್ನೆಲ್ಲ ಹೇಳಿದ್ಮೇಲೆ ಅಲ್ಲಿಂದ ಹೊರಟೋಗ್ತಾನೆ. ಇನ್ನೊಂದ್ ಕಡೆ ನೋಡಿದ್ರೆ ಇದನ್ನೆಲ್ಲ ಕೇಳಿಸ್ಕೊಂಡು ಜಾವೇನ್ಗಂತೂ ತುಂಬಾನೇ ಕೋಪ ಬಂದಿರುತ್ತೆ. ಯಾಕಂದ್ರೆ ಇವರಿಂದನೇ ನಮ್ಮ ಮಾರ್ಕೆಟ್ ಪ್ಲೇಸ್ಗೆ ತುಂಬಾನೇ ಅಪಾಯ ಇದೆ ಅಂತ ಗೊತ್ತು. ಆದ್ರೆ ಇವತ್ತು ಜೂನಿಯರ್ ಬಗ್ಗೆ ಇಷ್ಟೊಂದು ಕೆಟ್ಟ ದೃಷ್ಟಿಯಿಂದ ಮಾತಾಡಿ ತುಂಬಾ ದೊಡ್ಡ ತಪ್ಪು ಮಾಡಿದೀಯಾ, ಇದನ್ನೆಲ್ಲ ಇಲ್ಲೇ ನಿಂತ್ಕೊಂಡು ಜಾವ್ಯಾನ್ ಅನ್ಕೊಂತಾ ಇರ್ತಾನೆ. ಇನ್ನು ಸೀನ್ ಶಿಫ್ಟ್ ಆಗುತ್ತೆ. ಅದೇ ರಾತ್ರಿ ಸೀನ್ ತೋರಿಸ್ತಾರೆ. ಅಲ್ಲಿ ನಾವು ನೋಡ್ತೀವಿ ಜಾವ್ಯಾನ್ ಮುಖ ಕಾಣದೇ ಇರೋ ರೀತಿ ಬಟ್ಟೆಯನ್ನ ಹಾಕೊಂಡು ಲೂಸಿ ರೂಮ್ ನಲ್ಲಿ ಇರ್ತಾನೆ. ಯಾಕಂದ್ರೆ ಇವನನ್ನ ನೋಡಿ ಲೂಸಿ ಗುರುತು ಹಿಡಿಬಾರ್ದು ಅಂತ. ಮತ್ತೆ ಅಲ್ಲಿಂದ ಅಲ್ಲೇನೆ ಜೀವಂತವಾಗಿ ಸಾಯಿಸಿ ಬಿಡುವಷ್ಟು ಕೋಪ ಬಂದಿರುತ್ತೆ. ಯಾಕಂದ್ರೆ ಇವತ್ತು ಲೂಸಿ ತನ್ನ ಬಾರ್ಡರ್ ನ ಕ್ರಾಸ್ ಮಾಡಿ ಜೂನಿಯರ್ ಬಗ್ಗೆ ಕೆಟ್ಟದಾಗಿ ಅಸಭ್ಯವಾಗಿ ಮಾತಾಡಿರ್ತಾನೆ. ಅಷ್ಟರಲ್ಲಿ ಲೂಸಿ ಕೂಡ ಮಲ್ಕೊಳ್ಳೋಣ ಅಂತ ರೂಮ್ ನ ಹೊರಗಡೆ ಬರ್ತಾನೆ. ಜಾವೇನ್ ಅಷ್ಟರಲ್ಲೇ ಅವನನ್ನ ಅಲ್ಲೇ ಸಾಯಿಸಿ ಬಿಡೋಣ ಅಂತ ಹೋಗ್ಬೇಕು. ಅಷ್ಟರಲ್ಲೇ ಕಿಟಕಿ ಮೇಲೆ ಜೂನಿಯರ್ ಕೂತಿರೋದನ್ನ ನೋಡಿ ಮತ್ತೆ ಅಲ್ಲಿಂದ ಅಲ್ಲಿಗೆನೆ ಔತ್ಕೊಳ್ತಾನೆ ನೋಡ್ತಾ ಇರ್ತಾನೆ. ಜೂನಿಯರ್ ಅಂತೂ ತುಂಬಾ ಕೋಪದಿಂದ ಲೂಸಿನ ನೋಡ್ತಾ ಇರ್ತಾಳೆ. ಇದನ್ನ ನೋಡಿ ಲೂಸಿಗೂ ಕೂಡ ಭಯಪಟ್ಟು ತಪ್ಪಿಸ್ಕೊಳ್ಳೋದಿಕ್ಕೆ ಅಂತ ಪ್ರಯತ್ನ ಪಡ್ತಾನೆ. ಇಲ್ಲಿ ಜೂನಿಯರ್ ನ ಈ ರೀತಿ ನೋಡಿ ಜಾವೇನ್ಗಂತೂ ತುಂಬಾನೇ ಶಾಕ್ ಹೋಗಿರ್ತಾನೆ. ಅಷ್ಟರಲ್ಲಿ ಮಾಸ್ಟರ್ ಹೇಳ್ತಾರೆ, ಇವಾಗ ನೀನು ಇಲ್ಲಿಗೆ ಯಾಕೆ ಬಂದಿದ್ಯೋ, ಅವಳು ಕೂಡ ಇಲ್ಲಿಗೆ ಅದಕ್ಕೋಸ್ಕರನೇ ಅಂತಾನೆ ಬಂದಿರೋದು ಅಂತ ಹೇಳ್ತಾರೆ. ಅಷ್ಟರಲ್ಲೇ ಜೂನಿಯರ್ ಲೂಸಿಯ ಕಾಲ್ಗೆ ಅಟ್ಯಾಕ್ ಅನ್ನ ಮಾಡಿ ಕೆಳಗಡೆನೆ ಬೀಳಿಸ್ತಾಳೆ. ಯಾಕಂದ್ರೆ ಲೂಸಿ ಎಲ್ಗೂ ಓಡಾಕ್ಬಾರ್ದು ಅಂತ. ಅದಲ್ದೇನೆ ಕೋಪದಿಂದ ಜೂನಿಯರ್ ಲೂಸಿ ಹತ್ರ ಸಾಯಿಸ್ಬೇಕು ಅಂತ ಹತ್ರ ಬರ್ತಾ ಇರ್ತಾಳೆ. ಇದನ್ನ ನೋಡಿ ಲೂಸಿಗಂತೂ ತುಂಬಾ ಭಯವಾಗಿ ಹೋಗಿ ನಡುಗ್ತಾ ಹೇಳ್ತಾನೆ, ನೀನು ನನ್ನ ಹತ್ರ ಹಣ ತಕೋ, ಪಿಲ್ಗಳನ್ನ ತಕೋ, ನೀ ಏನೇನ್ ಕೇಳ್ತೀಯೋ ಅದನ್ನೆಲ್ಲ ಕೊಡ್ತೀನಿ, ಆದ್ರೆ ನನ್ನ ಜೀವಂತವಾಗಿ ಬಿಟ್ಬಿಡು ಅಂತ ಕೈ ಮುಗಿದು ಬೇಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದಕ್ಕೆ ಜೂನಿಯರ್ ತುಂಬಾ ಕೂಲ್ ಆಗಿ ಆನ್ಸರ್ ಮಾಡ್ತಾಳೆ, ಇಲ್ಲ ಇಲ್ಲ, ನೀನು ಸುಮ್ನೆ ಭಯ ಪಡ್ತಾ ಇದೀಯ ಅಷ್ಟೇ, ನೀನೇ ಹೇಳಿದ್ದೆ ಅಲ್ವಾ ನಾನಾಗಿ ನಾನೇ ನಿನ್ನ ಹತ್ರ ಒಲ್ದು ಬರ್ತೀನಿ ಅಂತ, ನೋಡು ನಾನು ಬಂದಿದ್ದೀನಿ, ನನಗೆ ನಿಜವಾಗ್ಲೂ ಕೂಡ ನೀನು ನನ್ನ ಬಗ್ಗೆ ಮಾತಾಡೋದಕ್ಕೆ ನನಗೆ ಕೋಪ ಬರ್ತಾ ಇಲ್ಲ, ಆದ್ರೆ ನೀನು ಜಾವ್ಯಾನ್ ಮೇಲೆ ಅಟ್ಯಾಕ್ ಮಾಡೋ ಧೈರ್ಯ ಮಾಡಿದೀಯಾ, ಅವನಿಗೆ ಏನಾದ್ರೂ ಒಂದು ಸಣ್ಣ ಗಾಯ ಆದ್ರೂ ಕೂಡ ನಾನು ನಿನ್ನ ಜೀವಂತವಾಗಿ ಅಲ್ಲೇ ಸುಟ್ಬಿಡ್ತಿದ್ದೆ. ಕೋಪದಿಂದ ಹಾಗಂತ ಹೇಳ್ತಾನೆ. ತನ್ನ ಸ್ಪಿರಿಚುವಲ್ ಎನರ್ಜಿಯಿಂದ ಲೂಸಿ ಎದೆಯನ್ನ ಸೀಳುವ ರೀತಿ ಅಟ್ಯಾಕ್ ನ ಮಾಡಿ ಅಲ್ಲಿಂದ ಹೊರಟೋಗ್ತಾಳೆ. ಇದನ್ನ ನೋಡಿ ಮಾಸ್ಟರ್ಗೆ ಸರ್ಪ್ರೈಸ್ ಆಗಿರ್ತಾರೆ. ಹೇಳ್ತಾರೆ, ನನಗೆ ಈ ಹುಡುಗಿಯಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡೇ ಇರ್ಲಿಲ್ಲ, ಇವಳು ಇಷ್ಟ ಚಿಕ್ಕ ವಯಸ್ಸಿಗೆ ಇಷ್ಟು ಪವರ್ ನ ಕ್ಯಾರಿ ಮಾಡ್ತಾ ಇದ್ದಾಳೆ. ಮನ್ಸಲ್ಲೇ ಅನ್ಕೊಳ್ತಾರೆ ಇವಳ ಬ್ಯಾಕ್ ಗ್ರೌಂಡ್ ತುಂಬಾನೇ ಪವರ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತಾರೆ. ಅಷ್ಟರಲ್ಲೇ ಲೂಸಿ ದಿಢೀರ್ ಅಂತ ಎದ್ದು ಕೂತ್ಕೊಂಡು ಹೇಳ್ತಾನೆ, ಇದು ನನ್ ಪುಣ್ಯ, ಬ್ರೀತಿಂಗ್ ಪಿಲ್ ನ ತಿಂದಿದ್ದೆ, ನನಗೆ ಗೊತ್ತಿತ್ತು ಇಷ್ಟರಲ್ಲೇ ನನ್ನ ಮೇಲೆ ಅಟ್ಯಾಕ್ ಆಗುತ್ತೆ ಅಂತ, ಇದರಿಂದ ಅಂತೂ ನನ್ನ ಜೀವ ಅಂತೂ ಉಳಿತು. ನಿಟ್ಟು ಉಸಿರನ್ನ ಬಿಡ್ತಾ ಹೇಳ್ತಾನೆ, ಇನ್ಮೇಲೆ ಯಾವ ಕುಟುಂಬನ ಜೀವಂತವಾಗಿ ಉಳಿಸಲ್ಲ, ನಾನು ಮಾಸ್ಟರ್ಗೆ ಹೇಳ್ತೀನಿ ನನ್ನ ಸಾಯಿಸೋದಿಕ್ಕೆ ಅಂತ ಹೊಂಚಾಕೊಂಡು ಬಂದ್ರು, ಅದಲ್ಲದೆ ನನ್ನ ಮೇಲೆ ಅಟ್ಯಾಕ್ ಮಾಡುವಂತ ಧೈರ್ಯ ಕೂಡ ಮಾಡಿದ್ದಾರೆ. ಇದನ್ನೆಲ್ಲ ಮಾತಾಡ್ತಾ ಇರ್ಬೇಕಾದ್ರೇನೆ ಅಲ್ಲಿಗೆ ಜಾವೇನ್ ಹಿಂದೆ ಇದ್ದ ಬಂದು ಹೇಳ್ತಾನೆ, ನನ್ನ ಕ್ಷಮಿಸು, ನಿನ್ನ ಅದೃಷ್ಟ ಇವತ್ತು ತುಂಬಾನೇ ಕೆಟ್ಟದಾಗಿದೆ, ಯಾಕಂದ್ರೆ ಇವತ್ತು ನೀನು ಈ ರೂಮಿಂದ ಜೀವಂತವಾಗಿ ಹೊರಗಡೆ ಹೋಗೋದಿಲ್ಲ ಅಂತ ಹೇಳ್ತಾನೆ. ತನ್ನ ಮಾಸ್ಟರ್ ಫ್ಲೇಮ್ ಸ್ಕಿಲ್ ನ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಇದರಿಂದ ಲೂಸಿ ತುಂಬಾನೇ ನರಳ್ತಾ ಅಲ್ಲೇ ಕೊನೆ ಉಸಿರನ್ನ ಎಳಿತಾನೆ. ಇದಲ್ದೇನೆ ಜಾವೇನ್ ಅಲ್ಲಿಂದ ಜಂಪ್ ಮಾಡಿ ಮನೆ ಮೇಲೆಯಿಂದ ಹೊಡೋಗ್ತಾ ಇರ್ತಾನೆ. ಈ ತರ ಹೊಡ್ತಾ ಹೊಡ್ತಾನೆ ಒಂದ್ ಕಡೆ ಅಚಾನಕ್ ಆಗಿ ನಿಂತ್ಕೊಬಿಡ್ತಾನೆ. ಇವನ್ ಮುಂದೆ ಜೂನಿಯರ್ ನಿಂತಿರ್ತಾಳೆ. ಅವಳು ಎನರ್ಜಿನ ಆಕ್ಟಿವೇಟ್ ಮಾಡ್ತಾ ಕೇಳ್ತಾಳೆ, ಯಾರ್ ನೀನು, ಇಷ್ಟೊತ್ನಲ್ಲಿ ನೀನು ಆ ರೂಮ್ ನಲ್ಲಿ ಏನ್ ಮಾಡ್ತಿದ್ದೆ ಅಂತ ಕೋಪದಿಂದ ಕೇಳ್ತಾಳೆ. ಈ ಎಪಿಸೋಡ್ ಇಲ್ಲಿಗೆ ಮುಗಿಯುತ್ತೆ. ನೆಕ್ಸ್ಟ್ ವಿಡಿಯೋ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವು ನೀವು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.